ಎಲ್ರಿಗೂ ನಮಸ್ಕಾರ. ಶ್ರೀ ವನದುರ್ಗಾ ಕೃಪಾಶ್ರಿತ ಸಂಚಾರಿ ನಡುಮನೆ ಯಕ್ಷಗಾನ ಶಿಶಿಲ ಈ ತಂಡದಲ್ಲಿ ನಾವು ಇವತ್ತು ಎಲ್ಲರೂ ಸೇರಿಕೊಂಡಿದ್ದೇವೆ. ಅತ್ಯದ್ಭುತವಾದ ಅತಿ ಉತ್ತಮವಾದಂತಹ ಒಂದು ತಂಡ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಇವತ್ತು ಜುಲೈ ಹದಿನೆಂಟನೇ ತಾರೀಕು ಮಾನಿಷಾದ ಪ್ರಸಂಗವನ್ನು ಆಡಿಸಿ ನಾವೆಲ್ಲರೂ ಕಲಾವಿದರು ಒಟ್ಟಿಗೆ ಸೇರಿಕೊಂಡಿದ್ದೇವೆ. ಏ ನಡುಮನೆ ಯಕ್ಷಗಾನದ ತಂಡ ಹಾಗೂ ಎಲ್ಲ ಅತಿಥಿ ಕಲಾವಿದರು, ಬೇರೆ ಬೇರೆ ಮೇಳಗಳ ತೆಂಕುತಿಟ್ಟಿನ ಪ್ರಸಿದ್ಧ ಕಲಾವಿದರೆಲ್ಲರಿದ್ದಾರೆ. ಇದು ಮಳೆಗಾಲದ ಒಂದು ಯಕ್ಷಗಾನದ ಒಂದು ಸಂಚಾರಿ ಮೇಳ ಆಗಿದೆ. ಮೋಹನ್ ಶಿಶಿಲ ಹಾಗೂ ಪ್ರಶಾಂತ್ ಶೆಟ್ಟಿ ನೆಲ್ಲಿಯಾಡಿ ಇವರ ನೇತೃತ್ವದಲ್ಲಿ, ಎರಡೂ ಕೂಡ ನಮ್ಮ ಕಟೀಲು ಮೇಳದ ಒಳ್ಳೆಯ ಕಲಾವಿದರುಗಳು, ಅವರ ನೇತೃತ್ವದಲ್ಲಿ ಈ ಸಂಚಾರಿ ತಂಡ ಹೊರಡ್ತಾ ಇದೆ. ಇದಕ್ಕೆ ಎಲ್ಲ ಯಕ್ಷಗಾನಾಭಿಮಾನಿಗಳ ಸಹಕಾರ ಇರಲಿ, ತಾಯಿ ಕಟಿಲೇಶ್ವರಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಈ ತಂಡದ ಮೇಲೆ ಇರಲಿ ಅಂತ ಹೇಳುತ್ತಾ, ಎಲ್ಲ ಕಬಿ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ತಂಡವನ್ನು ಪ್ರೋತ್ಸಾಹಿಸಿ ಇನ್ನಷ್ಟು ಬೆಳೆಸುವ ನಿಟ್ಟಿನಲ್ಲಿ ತಾವುಗಳು ಇದಕ್ಕೆ ಗಮನ ಹರಿಸಬೇಕು, ಇದನ್ನು ಪ್ರೋತ್ಸಾಹಿಸಬೇಕೆಂಬುದಾಗಿ ಈ ಮೂಲಕ ನಾನು ಕೂಡ ಕಲಾವಿದನಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಯಕ್ಷಗಾನವನ್ನು ಮನೆ ಮನೆಗೆ ಮುಟ್ಟಿಸುವಲ್ಲಿ ಈ ತಂಡ ಬಹಳ ಉತ್ಸುಕತೆಯಲ್ಲಿ ಇದ್ದೇ ಇದೆ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈ ಪರಿಸರದಲ್ಲಿ ನೆಲ್ಯಾಡಿಯ ಇಚ್ಲಂಪಾಡಿಯ ಈ ಒಂದು ಕಲ್ಲಗುಡ್ಡೆ ಎಂಬ ಪರಿಸರದಲ್ಲಿ ನಾವು ಇವತ್ತಿದ್ದೇವೆ. ಇಲ್ಲಿಯ ಪ್ರೇಕ್ಷಕ ಪ್ರಭುಗಳನ್ನು ನೋಡುವಾಗ ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಯಾಕಂದರೆ ಪ್ರಥಮದಿಂದ ಕೊನೆಯ ಮಂಗಳದವರೆಗೆ ಕೂಡ ಒಬ್ಬನೇ ಒಬ್ಬ ಪ್ರೇಕ್ಷಕ ಎದ್ದು ಹೋಗಲಿಲ್ಲ. ಅದಲ್ಲದೆ ಕಲೆಗೆ ಅವರ ಪ್ರತಿಕ್ರಿಯೆ ಅದು ಮುಖ್ಯವಾದ್ದು. ಒಬ್ಬ ಕಲಾವಿದ ರಂಗದಲ್ಲಿ ವಿಜೃಂಭಿಸಬೇಕಿದ್ರೆ ಕಲಾಭಿಮಾನಿಗಳ ಪ್ರತಿಕ್ರಿಯೆ ಅತಿ ಮುಖ್ಯವಾಗಿರುತ್ತೆ. ಅವರು ಅದನ್ನು ಆರಾಧಿಸಿಕೊಂಡು ಬರ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ಸುಸ್ಪಷ್ಟವಾಗ್ತಾ ಇದೆ. ಇದು ಕಲೆಯನ್ನು ಮತ್ತು ಕಲಾವಿದರನ್ನು ಬೆಳೆಸುವಂಥ ಒಂದು ರೀತಿ, ಅದೊಂದು ಕೊಂಡಿಯಾಗಿ ಕಾರ್ಯಪ್ರವ ಪ್ರವೃತ್ತವಾಗಿರ್ತದೆ. ಆ ನಿಟ್ಟಿನಲ್ಲಿ ಬೇರೆ ಬೇರೆ ಕಡೆಗಳಿಗೆ ಹೋಗಿ ಯಕ್ಷಗಾನವನ್ನು ಮನೆ ಮನೆಗಳಲ್ಲಿ ಮೂಡಿಸುವಂಥ ಒಂದು ಪ್ರಯತ್ನವನ್ನು ಅವರು ಆ ತಂಡ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ.
ಜೀವಗಣ ಶ್ರೀರಾಮ ಜೀವಗಣ ಶ್ರೀರಾಮ ಶೇಷನೆ ಪವಡಿಸಲು ಸುಖ ತಲ್ಪ ಶೇಷನೆ ಪವಡಿಸಲು ಸುಖ ತಲ್ಪ ಪಾಲ್ಗಡಲಿವಗೆ ಮನೆಯಂಗಳವೋ.
ಇನ್ನಷ್ಟು ಮಕ್ಕಳು ಯಕ್ಷಗಾನವನ್ನು ಪ್ರೀತಿಸಿ ಅದರಲ್ಲಿ ಆರಾಧಿಸಿಕೊಂಡು ಬಂದರೆ ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಈ ತಂಡಕ್ಕೆ ನಾನು ಶುಭಾಶಯಗಳನ್ನು ಅರ್ಪಿಸ್ತೀನಿ. ಕಲಾಭಿಮಾನಿಗಳು ಇಂಥ ತಂಡಗಳನ್ನು ಪ್ರೋತ್ಸಾಹಿಸಬೇಕೆಂಬುದಾಗಿ ನಾನು ಹೇಳ್ತಾ ಇರೋದು. ಇದಕ್ಕೆ ಇದಕ್ಕೆ ಇನ್ನಷ್ಟು ಅವಕಾಶಗಳನ್ನು ಕೊಟ್ಟರೆ ಮತ್ತಷ್ಟು ಕಲಾವಿದರು ಬೆಳೀತಾರೆ. ಕಲೆ ಪ್ರತಿ ಮನೆ ಮನೆಯಲ್ಲೂ ಉಳಿಯುವಂಥ ಒಂದು ಕಾರ್ಯದಲ್ಲಿ ಈ ತಂಡ ಪ್ರವೃತ್ತವಾಗಲಿದೆ ಅಂತ ಎಂಬುದಾಗಿ ನನ್ನ ಅನಿಸಿಕೆ. ಎಲ್ಲರೂ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಗುರುಗಳೇ, ಅದರಲ್ಲಿ ಹೇಳಲಿಕ್ಕಿಲ್ಲ. ಮೋ ಅಮ್ಮುಂಜೆ ಮೋಹನನ್ನವರಿದ್ದಾರೆ ಎಷ್ಟೋ ವರ್ಷಗಳ ಕಾಲ.
ಅವರ ಮಕ್ಕಳು ತಯಾರಾಗ್ತಾರೆ.
ಅದೇ ಅದೇ ಆಗಬೇಕಾದ್ದು, ಅದೇ ಆಗಬೇಕಾದ್ದು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ತಂಡಗಳನ್ನು ರಚಿಸಿ ಆ ಕಲಾ ಆ ಮಕ್ಕಳನ್ನು ನಾವು ಬೆಳೆಸಿದರೆ ಯಕ್ಷಗಾನದಲ್ಲಿ ಒಂದು ಯಕ್ಷಗಾನದ ಒಂದು ಕಾಲದಲ್ಲಿ ಒಂದು ಕಲಾವಿದರಾಗಲಿಕ್ಕೂ ಸಾಕು, ಅಥವಾ ಒಳ್ಳೆಯ ಪ್ರೇಕ್ಷಕರಾಗಲಿಕ್ಕೂ ಸಾಕು. ಅದು ಮುಖ್ಯವಾದ್ದು. ಅವರು ಬೇರೆ ವೃತ್ತಿಯಲ್ಲಿದ್ದರೂ ಕೂಡ ಒಳ್ಳೆಯ ಪ್ರೇಕ್ಷಕರಾಗ್ತಾರೆ, ಅದು ಒಂದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಅದು ಬೇಕಾದ್ದು.
ಈ ತಂಡಕ್ಕೆ ತಾವು ಯಾವ ರೀತಿಯಲ್ಲಿ ಪ್ರೋತ್ಸಾಹ ಕೊಡ್ತೀರಿ?
ಖಂಡಿತವಾಗಿ ನನ್ನ ಎಲ್ಲ ರೀತಿಯ ಪ್ರೋತ್ಸಾಹ ಇದೆ. ಯಾವ ರೀತಿಯಲ್ಲಿ ಅವರು ಕೇಳಿದ್ರು, ಅವರು ನಮ್ಮ ಮನೆ ಮಕ್ಕಳೇ ಎಲ್ಲರೂ, ನಾವು ಒಂದೇ ಮೇಳದಲ್ಲಿದ್ದವರು. ನಾವು ಈಗಲೂ ಆ ಪ್ರೀತಿಯನ್ನು ನಾವು ಅಣ್ಣ ತಮ್ಮಂದರಾಗಿ ಉಳಿಸಿಕೊಂಡಿದ್ದೇವೆ.
ಕಲಾಭಿಮಾನಿಗಳು ಆಮಂತ್ರಿಸಿದ್ರೆ ಮತ್ತೆ ಇವರ ಬೇಡಿಕೆ ಇದ್ರೆ ನೀವು ಯಾವ ಕಾಲದಲ್ಲೂ ಕೂಡ ಅತಿಥಿ ಕಲಾವಿದರಾಗಿ
ಯಾವ ಕಾಲದಲ್ಲೂ ನಮಗೆ ಅಂಥದ್ದೇ ತಂಡ ಇಂಥದ್ದೇ ತಂಡ ಎಂಬುದಾಗಿಲ್ಲ.
ಸಮಯ.
ನಮ್ ನಮಗೆ ಹಾ ನಮಗೆ ಯಕ್ಷಗಾನ ಆಗಬೇಕಾದ್ದು. ಆ ಯಕ್ಷಗಾನದಲ್ಲಿ ಭಾಗವಹಿಸಲಿಕ್ಕೆ ಯಾವ ಕ್ಷೇತ್ರ ಆದರೂ ನಾನು ರೆಡಿ ಇದ್ದೇನೆ. ನಮಸ್ಕಾರ.
ನಾನು ದಿನೇಶ್ ಶೆಟ್ಟಿ ಕಾವಲ್ಕಟ್ಟೆ. ಶ್ರೀ ವನದುರ್ಗಾ ಕೃಪಾಶ್ರಿತ ಸಂಚಾರಿ ನಡುಮನೆ ಯಕ್ಷಗಾನ ಶಿಶಿಲ ಈ ತಂಡದಲ್ಲಿ ಇವತ್ತು ನಾನು ಭಾಗವಹಿಸಿದ್ದಕ್ಕೆ ಬಹಳ ಹೆಮ್ಮೆ ಆಗುತ್ತಾ ಉಂಟು. ಯಕ್ಷಗಾನ ಅಂದರೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡುವಂತಹ ಒಂದು ಅದ್ಭುತವಾದ ಕಲೆ. ಅಂತಹ ಸಂಸ್ಕಾರ ಸಂಸ್ಕೃತಿಯನ್ನು ಮನೆ ಮನೆಯಲ್ಲಿಯೂ ಪಡಿಮೂಡಿಸುವಂತಹ ಒಂದು ಕೆಲಸಕ್ಕೆ ಇವರು ಕೈ ಹಾಕಿದ್ದು ನಿಜವಾಗಿಯೂ ಯಕ್ಷಗಾನದ ಒಂದು ಪರ್ವಕಾಲ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತಾ ಉಂಟು. ಆದ್ದರಿಂದ ಇವರ ಈ ಕೆಲಸ ಸದಾ ಮುಂದುವರಿಯಲಿ. ಕಲಾರಾಧಕರದ್ದು, ಪ್ರೇಕ್ಷಕರದ್ದು ಮಾತ್ರವಲ್ಲ, ಯಕ್ಷಗಾನ ಒಂದು ಕಲೆ ಬೆಳೀಬೇಕಿದ್ರೆ ರಾಜಾಶ್ರಯ ಬೇಕು. ಹಾಗೆ ಊರಿನ ಸಂಪನ್ಮೂಲರು ಮಾತ್ರವಲ್ಲ, ಎಲ್ಲರೂ ಈ ಕಲೆಯನ್ನು ಬೆಳೆಸುವಲ್ಲಿ ಈ ತಂಡಕ್ಕೆ ಸಂಪೂರ್ಣ ಸಹಕಾರ ಕೊಡಲಿ, ದೇವರ ಸದಾ ಆಶೀರ್ವಾದ ಅವರಿಗೆ ಇರಲಿ ಅಂತ ಹೇಳ್ತಾ ನಾನು ಅಭಿವಂದಿಸ್ತೇನೆ.